ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 171. ಮತ್ತೆ ಅವಳನ್ನು ಆಹ್ವಾನಿಸಿದ ವೇದಾಂತ್. ಬೆಡ್ನಿಂದ ಎದ್ದು ಅವಳತ್ತ ನಡೆದು ಬಂದ. ಅವಳ ನಡುವಿನ ಸುತ್ತ ಕೈ ಬಳಸಿ ತನ್ನತ್ತ ಎಳೆದುಕೊಂಡವನು ಅವಳ ಗಲ್ಲವನ್ನು ಸವರಿ ಹಿಂದಲೆಯನ್ನು ಮೃದುವಾಗಿ ಹಿಡಿದು ಅವಳ ಅದರಗಳನ್ನು ತನ್ನ ಅದರಗಳಿಂದ ಒತ್ತಿ ಗಾಢವಾಗಿ ಚುಂಬಿಸಿದ. ತನ್ನ ಆಸೆಗಳನ್ನು ತೀರಿಸಿಕೊಂಡ ಬಳಿಕ ವೇದಾಂತ್, ನೋಡು ನಂಗೀ ಸ್ವೀಟ್ ಬೇಕಾಗಿತ್ತು ಎಂದಾಗ ಅವಳ ಮುಖ ರಾಗರಂಜಿತವಾಗಿತ್ತು. ಮೊದಲಾದರೆ ಕುಸುಮಾ ಅವರು ಬೆಳಗ್ಗೆ ಬೇಗ ಎದ್ದು ದೇವರ ಪೂಜೆ ಮಾಡುತ್ತಿದ್ದರು. ಈಗ ಅವರಿಂದ ಅದು ಸಾಧ್ಯವಾಗುತ್ತಿರಲಿಲ್ಲವಲ್ಲ. ಅಂದು ಭಾನುವಾರ. ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮುಗಿಸಿ ದೇವರ ಪಾತ್ರೆಗಳನ್ನೆಲ್ಲ ತೊಳೆದು ಪೂಜೆಗೆ ಹೂ ಕೊಯ್ದು ತಂದು ಅಣಿ ಮಾಡಿ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡುತ್ತಿದ್ದಾಗ ಕುಸುಮಾ ಅವರು ಎದ್ದು ಬಂದಿದ್ದರು. ಬೆಳಿಗ್ಗೆ ಅಷ್ಟೊತ್ತಿಗೆ ಅಡಿಗೆಯವರು ಬಂದಿರುತ್ತಿರಲಿಲ್ಲ. ಆದ್ದರಿಂದ ಬೆಳಗ್ಗಿನ ಕಾಫಿ ಅತ್ತೆ ಸೊಸೆಯರಲ್ಲಿ ಯಾರಾದರೊಬ್ಬರು ಮಾಡುತ್ತಿದ್ದರು. ಪೂಜೆ ಮುಗಿಸಿ ಬಂದ ಸನ್ನಿಧಿ ಅತ್ತೆಯ ಬಳಿ ಹೇಳಿದಳು, ಅಮ್ಮ ನೀವ್ಯಾಕೆ ಇಷ್ಟು ಬೇಗ ಎದ್ರಿ? ಇವತ್ತು ಹೇಗೂ ಭಾನುವಾರ ಅಲ್ವಾ, ಮಕ್ಕಳು ಮಲಗಿದ್ದಾರೆ. ಒಂದು ವೇಳೆ ಅವರು ಎದ್ರೂ ವೇದಾಂತ್ ಇದ್ದಾನೆ, ನೋಡ್ಕೋತಾನೆ. ನಾನೇ ಕಾಫಿ ರೆಡಿ ಮಾಡಿ ಕೊಡ್ತೀನಿ. ಮತ್ತೆ ನೀವೀಗ ಹೇಗಿದ್ದೀರಿ, ಕಡಿಮೆ ಆಗಿದೆಯಾ ನಿಮಗೆ? ಆಸ್ಥೆಯಿಂದ ಅತ್ತೆಯನ್ನು ವಿಚಾರಿಸಿದಳು ಸನ್ನಿಧಿ. ಪಾಪ ಕುಸುಮಾ ಅವರಿಗೆ ತಮ್ಮ ತೊಂದರೆಯನ್ನು ಮನೆಯವರ ಬಳಿ ಹೇಳಿಕೊಳ್ಳಲು ಸಂಕೋಚವಾಗುತ್ತಿತ್ತು. ಸೊಸೆ ಅವಳಾಗಿಯೇ ಕೇಳಿದ್ದರಿಂದ ಅವರ ಸಮಸ್ಯೆಗೆ ಪರಿಹಾರ ದೊರೆತಿತ್ತು. ತುಂಬ ಕಡಿಮೆಯಾಗಿದೆ. ನನಗೆ ಆಗಲೇ ಎಚ್ಚರ ಆಯಿತು. ಹಸಿವಾಗ್ತಿದೆ ಅಂತ ಬಂದೆ. ಅದ್ಯಾಕೋ ಗೊತ್ತಿಲ್ಲ, ಈಗೀಗ ಎಷ್ಟು ನಿದ್ದೆ ಮಾಡಿದರೂ ಇನ್ನೂ ನಿದ್ದೆ ಮಾಡಬೇಕು ಅನಿಸುತ್ತೆ ಎನ್ನುತ್ತಾ ಅಲ್ಲೇ ಇದ್ದ ಚೇರ್ ಮೇಲೆ ಕುಳಿತರು ಕುಸುಮ. ಸನ್ನಿಧಿ ಅವರಿಗೆ ಕಾಫಿ ಮಾಡಿ ಕೊಟ್ಟು, ಮಾವ ಎದ್ದಿದ್ದಾರಾ ಅಮ್ಮ, ಅವರಿಗೂ ಕೊಡ್ತೀನಿ ಎಂದು ಹೇಳಿದಾಗ. ಹೂಂ ಕಣೆ, ನಿಮ್ಮ ಮಾವ ನಿನ್ನ ಕೈ ಕಾಫಿ ಬಾರದೆ ಬೆಡ್ಡಿಂದ ಅಲ್ಲಾಡೋದೇ ಇಲ್ಲ ನಗುತ್ತಾ ಹೇಳಿದರು ಕುಸುಮ. ರಾತ್ರಿ ಮಧ್ಯದಲ್ಲಿ ಮಕ್ಕಳು ಎದ್ದರೆ ವೇದಾಂತ್ ನೋಡಿಕೊಳ್ಳುತ್ತಿದ್ದ. ಆದ್ದರಿಂದ ಅವನಿಗೆ ನಿದ್ದೆ ಆಗಿರಲಿಲ್ಲವೇನೋ, ಇನ್ನೂ ಎದ್ದಿರಲಿಲ್ಲ. ಸನ್ನಿಧಿ ರೂಮ್ಗೆ ಬಂದು ನೋಡಿದರೆ ಅವನು ಅದಾಗ ತಾನೇ ಕಣ್ಣು ಬಿಟ್ಟು ನೋಡಿದ್ದ. ಕಣ್ಣ ಮುಂದೆ ಪತ್ನಿಯನ್ನು ಕಂಡಾಗ ಅವನ ಮನಸ್ಸು ಉಲ್ಲಸಿತವಾಯಿತು. ಶುಭ್ರಸ್ನಾತಳಾಗಿ ಪೂಜೆ ಮುಗಿಸಿ ಮುಡಿ ತುಂಬ ಮಲ್ಲಿಗೆ ಹೂ ಮುಡಿದು ಬಂದವಳು ಅದಾಗ ತಾನೇ ಅರಳಿದ ಸುಂದರವಾದ ಪುಷ್ಪದಂತೆ ಕಾಣಿಸಿದಳು ಅವನ ಕಣ್ಣಿಗೆ. ವೇದಾಂತ್ ನಸು ನಗುತ್ತಾ ಹೇಳಿದ, ಗುಡ್ ಮಾರ್ನಿಂಗ್ ಡಾರ್ಲಿಂಗ್. ಏನು ಬೆಳಗ್ಗೆ ಬೆಳಗ್ಗೆನೆ ಅಮ್ಮ ಅವರು ನನ್ನ ಹುಡ್ಕೊಂಡು ಬಂದಿರೋ ಹಾಗೆ ಕಾಣಿಸ್ತಾ ಇದೆಯಲ್ಲ ಎನ್ನುತ್ತಾ ಕಣ್ಣಲ್ಲಿ ಅವಳನ್ನು ತನ್ನ ಬಳಿಗೆ ಕರೆದಾಗ ಅವಳು ನಸು ಮುನಿಸಿನಿಂದ ಒಲ್ಲೆ ಎಂದು ಹೇಳಿದಳು. ನಾನಾಗಲೇ ಎದ್ದು ಸ್ನಾನ ಮಾಡಿ ಆಯಿತು. ನೀನು ಎದ್ದಿದ್ರೆ ಕಾಫಿ ಮಾಡಿಕೊಡೋಣ ಅಂತ ನೋಡೋಕೆ ಬಂದೆ. ಬೆಳಿಗ್ಗೆ ಬೆಳಿಗ್ಗೆ ಆ ಕಹಿ ಕಾಫಿಗಿಂತ ನನಗೆ ಸ್ವೀಟ್ ಬೇಕಾಗಿತ್ತು. ನೀನಾಗಿ ಇಲ್ಲಿಗೆ ಬರ್ತೀಯೋ ಅಲ್ಲ ನಾನು ಎದ್ದು ನಿನ್ನ ಹತ್ರ ಬರಬೇಕಾ? ನೀನಾಗಿ ನೀನೇ ಬಂದರೆ ಬೇಗ ಬಿಟ್ಬಿಡ್ತೀನಿ, ನಾನು ನಿನ್ನ ಹತ್ರ ಬಂದರೆ ಎಂದವನು ಅವಳತ್ತ ನೋಡಿ ಕಣ್ಣು ಮಿಟುಕಿಸಿದ್ದ. ಸ್ವೀಟ್ ತಾನೇ, 3 ವೆರೈಟಿ ಸ್ವೀಟ್ ಇದೆ ನಮ್ಮನೆಯಲ್ಲಿ. ನಿಂಗೆ ಅದೇನು ಬೇಕೋ ಅದನ್ನು ದೂರದಿಂದಲೇ ಹೇಳು, ತಂದು ಕೊಡ್ತೀನಿ ತನ್ನವನಿಂದ ಅಂತರ ಕಾಪಾಡಿಕೊಂಡು ಹೇಳಿದಳು ಸನ್ನಿಧಿ.
ಅವನು ಕಣ್ಣುಗಳಲ್ಲಿ ತುಂಟತನ ಮಿನುಗಿಸುತ್ತಾ, ಅದು ಮೂರೂ ಬೇಡ, ನಾಲ್ಕನೇ ಸ್ವೀಟ್ ಬೇಕು ಎಂದು ಮಾರ್ಮಿಕವಾಗಿ ಹೇಳಿ ಕಣ್ಣು ಹೊಡೆದ. ಅದ್ಯಾವ್ದಪ್ಪಾ ನಾಲ್ಕನೆಯದು, ನಂಗೆ ಗೊತ್ತಾಗ್ತಾ ಇಲ್ವೇ ಬೇಕೆಂದೇ ಹೇಳಿದಳು ಸನ್ನಿಧಿ. ಗೊತ್ತಾಗ್ದೇ ಇದ್ರೆ ಏನಂತೆ, ಅದು ದೂರದಿಂದ ಹೇಳುವಂಥದ್ದಲ್ಲ, ಹತ್ರ ಬಾ ಹೇಳ್ತೀನಿ ಮತ್ತೆ ಅವಳನ್ನು ಆಹ್ವಾನಿಸಿದ್ದ. ಆದರೆ ಸನ್ನಿಧಿ ಮಾತ್ರ ತಾನು ನಿಂತಲ್ಲಿಂದ ಒಂದಿಂಚೂ ಕದಲಿರಲಿಲ್ಲ. ವೇದಾಂತ್ ಬೆಡ್ನಿಂದ ಎದ್ದು ಅವಳತ್ತ ನಡೆದು ಬಂದ. ಅವನ ಕೈಗಳು ಅವಳ ನಡುವಿನ ಸುತ್ತ ಬಳಸಿ ಅವಳನ್ನು ತನ್ನತ್ತ ಎಳೆದುಕೊಂಡವನು ಅವಳ ಗಲ್ಲವನ್ನು ಸವರಿ ಹಿಂದಲೆಯನ್ನು ಮೃದುವಾಗಿ ಹಿಡಿದು ಅವಳ ಅದರಗಳನ್ನು ತನ್ನ ಅದರಗಳಿಂದ ಒತ್ತಿ ಗಾಢವಾಗಿ ಚುಂಬಿಸಿದ್ದ. ತನ್ನ ಆಸೆಗಳನ್ನು ತೀರಿಸಿಕೊಂಡ ಬಳಿಕ ವೇದಾಂತ್ ಹೇಳಿದ, ನೋಡು, ನಂಗೆ ಈ ಸ್ವೀಟ್ ಬೇಕಾಗಿತ್ತು. ಸಾನು, ನಿಂಗೊಂದು ಗುಡ್ ನ್ಯೂಸ್ ಗೊತ್ತಾ? ಇವತ್ತು ನಾವು ಮಕ್ಕಳನ್ನ ಕರ್ಕೊಂಡು ಹೊರಗೆ ಔಟಿಂಗ್ ಹೋಗ್ತಾ ಇದ್ದೀವಿ. ಅವನ ಮಾತು ಕೇಳಿ ಸನ್ನಿಧಿಗೆ ತುಂಬಾ ಖುಷಿಯಾಗಿತ್ತು. ಅವಳು ತನ್ನ ಬಟ್ಟಲು ಕಣ್ಣುಗಳನ್ನು ಮತ್ತೂ ಅರಳಿಸುತ್ತಾ, ರಿಯಲಿ? ಎಲ್ಲಿಗೆ ಎಂದು ಕುತೂಹಲದಿಂದ ಕೇಳಿದ್ದಳು. ಎಸ್ ಡಾರ್ಲಿಂಗ್, ಮಕ್ಕಳು ಎದ್ಮೇಲೆ ತಿಂಡಿ ತಿಂದು ಹೊರಟು ಹೋಗೋಣ. ಎಲ್ಲಿಗೆ ಅಂತ ಹೇಳೋಕಾಗಲ್ಲ, ಅದು ಸರ್ಪ್ರೈಸ್ ಹೇಳಿದ ವೇದಾಂತ್. ಓಕೆ, ಹಾಗಾದ್ರೆ ಬೇಗ ತಿಂಡಿ ರೆಡಿ ಮಾಡಬೇಕು. ಇವತ್ತು ಭಾನುವಾರ ಆದ್ದರಿಂದ ಅಡುಗೆಯಮ್ಮ ಬರೋದು ಲೇಟಾಗುತ್ತೆ. ಅವನ ಅಪ್ಪುಗೆಯಿಂದ ಬಿಡಿಸಿಕೊಳ್ಳಲು ಸನ್ನಿಧಿ ಹೊರಟಳು. ಆದರೆ ಅವನಿಗೆ ಅಷ್ಟು ಬೇಗ ಅವಳನ್ನು ಬಿಡುವ ಮನಸ್ಸೇ ಇರಲಿಲ್ಲ. ಚಿಂಟು ಕೈಕಾಲು ಬಡಿದು ಅಳದೇ ಇದ್ದಿದ್ದರೆ ಅವರಿಬ್ಬರೂ ಹಾಗೆಯೇ ಬಿಸಿ ಅಪ್ಪುಗೆಯಲ್ಲಿ ಅದೆಷ್ಟು ಹೊತ್ತು ಕುಳಿತಿರುತ್ತಿದ್ದರೇನೋ. ಸನ್ನಿಧಿ ವೇದಾಂತ್ ಬಳಿ ಹೇಳಿದಳು, ನೀನೆದ್ದು ಮುಖ ತೊಳ್ಕೊಂಡ್ಬಾ, ಅವನಿಗೆ ಹಸಿವಾಗುತ್ತೇನೋ. ಮಗನತ್ತ ಗಮನಹರಿಸಿದಳು. ವೇದಾಂತ್ ವಾಶ್ ರೂಮ್ನಿಂದ ಬಂದ ಬಳಿಕ ಅವಳು ಕಾಫಿ ರೆಡಿ ಮಾಡಲು ಹೋಗಿದ್ದಳು. ಅವಳು ಕಾಫಿ ಲೋಟದೊಂದಿಗೆ ಮರಳಿ ಬರುವಾಗ ಅವನು ತನ್ನ ಮುದ್ದು ಮಗನೊಂದಿಗೆ ಮನಸೋ ಇಚ್ಛೆ ಆಟವಾಡುತ್ತಿದ್ದ. ಪತಿ ಮಗನೊಡನೆ ಆಡುತ್ತಾ ಮುಖ ಮೂಗು ಕೂದಲು ಕಿತ್ತಿಸಿಕೊಳ್ಳುತ್ತಾ ಇದ್ದುದು ಕಂಡು ಸಾನುಗೆ ನಗು ತಡೆಯಲಾಗಲಿಲ್ಲ. ಅಲ್ವೋ, ನಿಂಗೆ ನೋವಾಗಲ್ವಾ ಬೇಕು ಬೇಕು ಅಂತ ಅವನ ಕೈಯಲ್ಲಿ ಕೂದಲು ಕಿತ್ತಿಸ್ಕೋತಿದ್ದೀಯಲ್ಲ, ಅದೇ ಅಭ್ಯಾಸ ಆದ್ರೆ ನನ್ನ ಕೂದಲನ್ನ ಆ ದೇವರೇ ಕಾಪಾಡ್ಬೇಕು ನಸುಮುನಿಸಿನಿಂದ ಹೇಳಿದಳು ಸನ್ನಿಧಿ. ಬಳಿಕ ಮಗನತ್ತ ತಿರುಗಿ, ನೋಡ್ ಚಿಂಟು, ನೀನು ಪಪ್ಪನ್ ಜೊತೆ ಆಟ ಆಡ್ತಾ ಕೂತ್ಕೋತೀಯೋ ಅಥವಾ ಇವತ್ತು ನಾವೆಲ್ರೂ ಹೊರಗೆ ಸುತ್ತಾಡೋಕೆ ಹೋಗೋದಾ ಎಂದು ಪ್ರಶ್ನಿಸಿದ್ದಳು. ವೇದಾಂತ್ಗೆ ಮಗನೊಂದಿಗೆ ಆಟವಾಡಿದ್ದು ಸಾಕಾಗಿರಲಿಲ್ಲ. ಅವನು ಮಗನ ಮುದ್ದು ಕೈಗಳನ್ನ, ಬೆಣ್ಣೆಯಷ್ಟೇ ಮೃದುವಾದ ಮುದ್ದಾದ ದುಂಡು ಕೆನ್ನೆಗಳನ್ನ ಮುದ್ದಿಡುತ್ತಾ ಹೇಳಿದ, ಹಾಂ ಚಿಂಟು, ಅಮ್ಮ ಹೇಳಿದ್ದು ಕೇಳಿಸ್ತು ತಾನೆ? ಅಮ್ಮನ ಜೊತೆ ಈ ರೀತಿಯೆಲ್ಲ ಆಟ ಆಡಬೇಡ, ಆಮೇಲೆ ನಿಮ್ಮಮ್ಮ ನಂಗೆ ಕ್ಲಾಸ್ ತಗೋತಾಳೆ. ಅಮ್ಮ ತಿಂಡಿ ರೆಡಿ ಮಾಡೋ ತನಕ ನಾವು ಆಟ ಆಡ್ತೀವಿ ಅಂತ ಹೇಳು ಕಂದ ಮಗನ ಬಳಿ ಹೇಳಿದ ವೇದಾಂತ್. ಅವನ ಜೊತೆ ಆಟ ಆಡಿದ್ದು ಸಾಕು, ಕಾಫಿ ಕುಡಿ ಹೋಗು ಸನ್ನಿಧಿ ಪತಿಯ ಬಳಿ ಹೇಳಿದಳು.
ತನ್ನ ಕೈಯಲ್ಲಿದ್ದ ಕಾಫಿ ಲೋಟವನ್ನು ಅವನಿಗಿತ್ತಳು. ಅಷ್ಟರಲ್ಲಿ ಚಿನ್ನುಗೂ ಎಚ್ಚರವಾಗಿತ್ತು. ಅವಳು ಪಿಳಿಪಿಳಿ ಕಣ್ಣು ಬಿಟ್ಟು ನೋಡಿದಾಗ ವೇದಾಂತ್ನ ಗಮನ ಮಗಳತ್ತ ಸರಿಯಿತು. ತಂದೆಯ ದೃಷ್ಟಿ ತನ್ನತ್ತ ಸರಿದಾಗ ಮಗುವಿಗೆ ಖುಷಿಯೋ ಖುಷಿ. ತನ್ನ ಕೈಕಾಲುಗಳನ್ನು ಬಡಿಯುತ್ತಾ ಗೆಜ್ಜೆಯ ಸದ್ದನ್ನು ಮಾಡಿದಾಗ ವೇದಾಂತ್ಗೆ ಅವಳ ಮೇಲೆ ಮುದ್ದು ಉಕ್ಕಿ ಬಂತು. ಅವನು ಮಗಳ ಪುಟ್ಟ ಕಾಲಿಗೆ ಮುತ್ತಿಟ್ಟ. ತಂದೆ ಒಂದು ಕಾಲಿಗೆ ಮುತ್ತಿಟ್ಟಾಗ ಅವಳು ಇನ್ನೊಂದು ಕಾಲನ್ನು ಉದ್ದ ಮಾಡಿ ಕೊಡುತ್ತಿದ್ದಳು. ಮಗು ಖುಷಿಯಿಂದ ಕಿಲಕಿಲನೆ ನಕ್ಕಾಗ ಸಂತೋಷವಾಗಿತ್ತು ವೇದಾಂತ್ಗೆ. ಬಳಿಕ ಚಿನ್ನು ತನ್ನ ಕೈಯನ್ನು ಉದ್ದ ಮಾಡಿ ತಂದೆಗೆ ಮುತ್ತಿಡಲು ಕೊಡುತ್ತಿದ್ದಳು. ಸನ್ನಿಧಿ ಬೆಳಗಿನ ತಿಂಡಿ ರೆಡಿ ಮಾಡಿ ಬಂದಾಗಲೂ ವೇದಾಂತ್ ಮಕ್ಕಳೊಂದಿಗೆ ಆರಾಮವಾಗಿ ಆಡುತ್ತಾ ಕಾಲ ಕಳೆಯುತ್ತಿದ್ದ. ಅದನ್ನು ಕಂಡವಳಿಗೆ ಮುನಿಸು ಏರಿತು. ವೇದಾಂತ್, ಏನಿದು? ಅವರಿಬ್ಬರು ಪುಟ್ಟ ಮಕ್ಕಳು, ಗೊತ್ತಾಗಲ್ಲ, ನಿಂಗಾದ್ರೂ ಗೊತ್ತಾಗ್ಬಾರ್ದಾ? ಹೊರಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದವನು ಇನ್ನೂ ಮಕ್ಕಳ ಜೊತೆ ಆಟ ಆಡ್ತಾ ಕೂತಿದ್ಯಲ್ಲ? ಅವನ ಮೇಲೆ ರೇಗಿದ್ದಳು ಸನ್ನಿಧಿ. ಪತಿ ಇಂದು ಆರಾಮವಾಗಿ ಪತಿ ಮಕ್ಕಳೊಂದಿಗೆ ಸುತ್ತಾಡಲು ಹೋಗುವ ಆತುರ ಅವಳಿಗೆ. ನನ್ನ ಚಿನ್ನು ಮರಿ ನನ್ನ ಹತ್ರ ಮುದ್ದು ಮಾಡು ಅಂತ ಹೇಳ್ತಾ ಇದ್ಲು ನೋಡು. ಅವಳಿಗೆ ನಿರಾಸೆ ಮಾಡೋಕೆ ಮನಸಾಗ್ಲಿಲ್ಲ. ಇದೋ ಸ್ನಾನಕ್ಕೆ ಹೊರಟೆ ಎಂದು ವೇದಾಂತ್ ಹೊರಟಾಗ ಮಕ್ಕಳ ಮುಖ ಸಪ್ಪೆಯಾಗಿ ಅಳುಮುಖ ಮಾಡಿದ್ದರು. ಮಕ್ಕಳನ್ನು ರಮಿಸಿ ಸ್ನಾನ ಮಾಡಿಸಿ ಅವರಿಬ್ಬರಿಗೂ ತಿಂಡಿ ತಿನ್ನಿಸಿ ಹೊಸ ಬಟ್ಟೆ ಹಾಕಿದಾಗ ಅವರಿಗೂ ತಾವಿಂದು ಎಲ್ಲೋ ಹೊರಗೆ ಹೋಗುತ್ತಿದ್ದೇವೆ ಎಂದು ಅರಿವಾಗಿ ಮಕ್ಕಳಿಗೆ ಖುಷಿಯೋ ಖುಷಿ. ವೇದಾಂತ್ ಡ್ರೈವರನ್ನು ಬರಹೇಳಿದ್ದ. ಚಿನ್ನುವನ್ನು ಸನ್ನಿಧಿ ಎತ್ತಿಕೊಂಡರೆ ಚಿಂಟುವನ್ನು ವೇದಾಂತ್ ಎತ್ತಿಕೊಂಡಿದ್ದ. ಕಾರಲ್ಲಿ ಕೂರುತ್ತಿದ್ದಂತೆಯೇ ಚಿನ್ನು ತಾಯಿಯ ಬಳಿಯಿಂದ ತಂದೆಯ ಬಳಿಗೆ ಓಡಿದಾಗ ಸನ್ನಿಧಿ ಮಗಳ ಮೇಲೆ ನಸುಮುನಿದು, ನಿಂಗೀಗ ಅಮ್ಮ ಬೇಡ ಅಲ್ವಾ? ಹಾಗಾದ್ರೆ ನಾನು ನಿನ್ನ ಬಿಟ್ಟು ಅಜ್ಜಿ ಮನೆಗೆ ಹೊರಟು ಹೋಗ್ತೀನಿ ಎನ್ನುತ್ತಾ ಕಾರಿನಿಂದ ಇಳಿಯ ಹೊರಟಾಗ ಪಾಪ ಮಗುವಿಗೆ ಏನು ಮಾಡಬೇಕೆಂದೇ ತೋಚಲಿಲ್ಲ. ಒಮ್ಮೆ ತಂದೆಯ ಮುಖ, ಇನ್ನೊಮ್ಮೆ ತಾಯಿಯ ಮುಖ ಕಣ್ಣು ಪಿಳಿಪಿಳಿ ಮಾಡಿ ನೋಡುತ್ತಿರಲು, ಅಮ್ಮ ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಕಂದ, ಅಮ್ಮಂಗೆ ಪಪ್ಪಿ ಕೊಟ್ಟು ಅಮ್ಮನ ಹತ್ರ ರಾಜಿ ಮಾಡ್ಕೋ ವೇದಾಂತ್ ಮಗಳಿಗೆ ಹೇಳಿಕೊಡುತ್ತಿದ್ದ. ತಕ್ಷಣವೇ ಮಗು ತಾಯಿಯತ್ತ ಬಂದು ಅವಳ ಕೊರಳನ್ನು ತಬ್ಬಿ ಹಿಡಿದುಕೊಂಡು ಮುತ್ತಿಟ್ಟಿದ್ದಳು. ಅದನ್ನು ಕಂಡ ಚಿಂಟು ತಂದೆಯ ಕೊರಳನ್ನು ತಬ್ಬಿ ತಾನೂ ಮುತ್ತಿಟ್ಟಿದ್ದ. ಮಕ್ಕಳೀಗ ತೊದಲ್ನುಡಿಯಲ್ಲಿ ಮಮ್ಮ, ದಾದಾ ಎಂದು ಕರೆಯುತ್ತಿದ್ದರು. ಮೊದಲು ಬಟ್ಟೆಯ ಅಂಗಡಿಗೆ ಹೋಗಿ ಮಕ್ಕಳಿಗಾಗಿ ಒಂದು ರಾಶಿ ಬಟ್ಟೆಗಳನ್ನು ಖರೀದಿಸಿದ್ದರು. ಬೆಳೆಯುವ ಮಕ್ಕಳಿಗೆ ಬಟ್ಟೆಗಳು ಬೇಗ ಚಿಕ್ಕದಾಗುತ್ತಿತ್ತು. ಮಕ್ಕಳಿಗಾಗಿ ಆಟದ ಸಾಮಗ್ರಿಗಳನ್ನು ಖರೀದಿಸುವಾಗ ಚಿನ್ನುವಿಗೆ ಡಾಲ್ಗಳು ಇಷ್ಟವಾದರೆ ಚಿಂಟುವಿಗೆ ಆಟದ ವಾಹನಗಳು ಇಷ್ಟವಾಗುತ್ತಿತ್ತು. ತಮ್ಮ ಪುಟ್ಟ ಪುಟ್ಟ ಕಣ್ಣುಗಳನ್ನು ಅರಳಿಸಿ ತಮ್ಮಿಷ್ಟದ ಆಟಿಕೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದರು ಆ ಚಿಣ್ಣರು. ಆ ಬಳಿಕ ಜ್ಯುವೆಲರಿ ಶಾಪ್ಗೆ ಹೋಗಿ ಸನ್ನಿಧಿಗೆ ವಜ್ರದ ಕಿವಿಯ ಆಭರಣ ಖರೀದಿಸಿದ್ದರು. ಮಕ್ಕಳಿಗೀಗ ಹಸಿವಾಗುತ್ತಿತ್ತು. ವೀಕ್ಷಕರೇ, ನೆಟ್ವರ್ಕ್ ಇಶ್ಯೂ ಇರೋದರಿಂದ ಒಂದು ಪುಟ್ಟ ವಿಡಿಯೋ ಹಾಕ್ತಾ ಇದ್ದೀನಿ. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.